ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಕ್ರಾಪ್ ಟಾಪನ್ನು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಾನು ಕ್ರಾಪ್ ಟಾಪನ್ನು ಸ್ಟಿಚ್ ಮಾಡಿರ್ತಕ್ಕಂಥ ಕ್ರಾಪ್ ಟಾಪು. ಇದೇ ಕ್ರಾಪ್ ಟಾಪನ್ನು ಕಟಿಂಗ್ ಮಾಡಿನೂ ಕೂಡ ತೋರಿಸಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ವಿಡಿಯೋನ ಎಲ್ಲೂ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನನ್ನ ಕಟಿಂಗು ನೀಟಾಗಿ ಅರ್ಥ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಕಟಿಂಗ್ ಮಾಡೋದನ್ನು ನೀಟಾಗಿ ನೋಡಿ ಅಂತೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ಒಂದು ಟಾ ಕ್ರಾಪ್ ಟಾಪ್ ಏನು ತೋರಿಸ್ತಾ ಇದ್ದೀನಿ, ಅದೇ ಕ್ರಾಪ್ ಟಾಪನ್ನು ಕಟ್ ಮಾಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದು ತುಂಬ ನೀಟಾಗಿ ಬಂದಿದೆ ಫ್ರೆಂಡ್ಸ್ ಕ್ರಾಪ್ ಟಾಪ್ ನೋಡ್ತಾ ಇದ್ದೀರಲ್ಲ. ಅದ್ರ ಜೊತೆಗೆ ಬಟ್ಟೆ ವೇಸ್ಟ್ ಮಾಡದೇ ಇರೋ ರೀತಿಯಲ್ಲಿ ವೇಲನ್ನು ಕೂಡ ನಾವು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವೇಲನ್ನು ಕಟ್ ಮಾಡಿ ಮಧ್ಯಕ್ಕೆ ಉಳಿದಿರೋಂಥ ಬಟ್ಟೆನ ಅಟ್ಯಾಚ್ ಮಾಡಿ ಕೆಳಗಡೆ ಫ್ರಿಲ್ಲನ್ನು ಕೊಟ್ಟು ಅದಕ್ಕೆ ವೇಲನ್ನು ಕೂಡ ರೆಡಿ ಮಾಡಿದ್ದೀವಿ ಫ್ರೆಂಡ್ಸ್. ಈ ವಿಡಿಯೋವನ್ನು ಪೂರ್ತಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಕ್ರಾಪ್ ಟಾಪನ್ನು ಸ್ಟಿಚ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಹತ್ತರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಕ್ರಾಪ್ ಟಾಪನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು, ಕಟ್ಟಿಂಗನ್ನು ಮಾಡಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತೀರಾ, ದಯಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತೀನಿ ನೋಡಿ. ನಾನು ಕೆಳಗಡೆ ಮಾರ್ಜಿನ್ಗೋಸ್ಕರ ಬಿಟ್ಟಿದ್ದೀನಿ ಒಂದು ಒಂದೂವರೆ ಇಂಚು, ಯಾಕೆಂದರೆ ಇಲ್ಲಿ ಕೆಳಗಡೆ ಫೋಲ್ಡಿಂಗ್ ತಗೋತೀನಿ ಈ ರೀತಿ. ಹಾಗಾಗಿ ಈ ಸ್ಕೇಲ್ ಎಷ್ಟಿದೆಯೋ ಅಷ್ಟು ಭಾಗಕ್ಕೆ ನಾನು ಇದು ಒಂದೂವರೆ ಇಂಚು ಬರುತ್ತೆ, ಆ ಒಂದೂವರೆ ಇಂಚಷ್ಟು ಗ್ಯಾಪನ್ನು ಬಿಟ್ಟಿದ್ದೀನಿ. ಈಗ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ಹನ್ನೆರಡು ಇಂಚು ಬಾಡಿ ಲೆಂತ್ ಇರ್ತಕ್ಕಂಥದ್ದು ಆ ಪಾಪುದು ಹನ್ನೆರಡು ಇಂಚಿದೆ. ಹನ್ನೆರಡು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಮೇಲ್ಗಡೆ ಮಾರ್ಕಿಂಗು ಇದು ಹನ್ನೆರಡು ಇಂಚು ಮಾರ್ಕನ್ನು ಮಾಡ್ತಾಯಿದ್ದೀನಿ ನೋಡಿ. ಮೇಲ್ಗಡೆ ಫಿನಿಶಿಂಗಿಗೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಇಂಚು ಎಕ್ಸ್ಟ್ರಾನ ತಗೋತಾ ಇದ್ದೀನಿ. ಜೊತೆಗೆ ಇದು ಬೋಟ್ ನೆಕ್ಕು ಜೊತೆ ಪ್ರಿನ್ಸ್ ಕಟ್ಟನ್ನು ಸ್ಟಿಚ್ ಮಾಡಬೇಕು ನಾವು ನೋಡಿ. ಬೋಟ್ ನೆಕ್ಕು ಅವ್ರದ್ದಿರೋದು ಆರೂವರೆ ಶೋಲ್ಡರ್ ಇದೆ. ನಾನು ಆರು ಇಂಚನ್ನು ಇಡ್ತೀನಿ, ಯಾಕೆಂದರೆ ಆರೂವರೆ ಶೋಲ್ಡರ್ ಬಂತು ಅಂತಂದರೆ ಬೋಟ್ ನೆಕ್ಕಿಗೆ ಅರ್ಧ ಇಂಚು ಕಡಿಮೆ ಮಾಡ್ಕೋಬೇಕು ನಾವು. ಹಾಗಾಗಿ ಆರು ಇಂಚನ್ನು ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಗ್ಯಾಪನ್ನು ಕೊಟ್ಟು ಮೂರುವರೆ ಇಂಚಿಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಫಿನಿಶಿಂಗ್ ಆಗಿ ಎರಡೂವರೆ ಇಂಚು ಮಧ್ಯದಲ್ಲಿ ಬರುತ್ತೆ. ಕೆಳಗಡೆನೂ ಕೂಡ ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಮೂರು ಮೂರುವರೆ, ಇಲ್ಲಿಂದ ಹಿಂಗೂ ಮೂರುವರೆ, ಹಿಂಗೂ ಮೂರುವರೆ ಇಟ್ಟನ್ನ ಇಟ್ಕೊಂಡಿದ್ದೀನಿ. ಇದು ಬೋಟ್ ನೆಕ್ ಆಗಿದೆ.
ಈ ರೀತಿ ಬರುತ್ತೆ. ಇನ್ನು ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡೋಣ. ನೋಡಿ, ಈ ರೀತಿ ಮಾಡ್ಕೋಬೇಕು. ನಾ ಹಾರ್ಮೋಲನ್ನು ನೋಡೋದಾದರೆ ಹಾರ್ಮೋಲ್ ಬಂದು ಹನ್ನೊಂದು ಇಂಚಿದೆ. ನಾನು ಐದು ಇಂಚಿಗೆ ಇಟ್ಕೋತಾ ಇದ್ದೀನಿ. ಆಮೇಲೆ ವೇರಿಯೇಷನ್ ಬಂದರೆ ಮೇಲೆ ಕೆಳಗಡೆ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಆರು ಇಂಚಿದೆ. ಇದು ಬ್ಯಾಕ್ ಇರೋದ್ರಿಂದ, ಇದು ಫ್ರಂಟ್ ಇರೋದ್ರಿಂದ ಅಲ್ಲಿಗಿಂದನೂ ಒಂದು ಅರ್ಧ ಇಂಚ್, ಕಾಲು ಇಂಚು ಅಥವಾ ಅರ್ಧ ಇಂಚು ಒಳಗೆ ತಗೊಳ್ಳಿ. ಈ ಥರ ಚೆಸ್ಟ್ ಸೈಜ್ ಬಂದು ಟ್ವೆಂಟಿ ಫೋರು. ಕೆಳಗಡೆ ನೋಡಿ ಮಾರ್ಜಿನನ್ನು ಬಿಟ್ಟಿದ್ದೀನಿ, ಇಷ್ಟಿದೆ. ಇಲ್ಲಿಂದ ಇಲ್ಲಿಗೆ ಅಲ್ಲಿ ಆರು ಇಂಚಿದೆ, ಇಲ್ಲಿ ಐದೂವರೆ ಇಂಚ್ ಮಾಡೋಣ. ಫ್ರಂಟು ಬೋಟ್ ನೆಕ್ಕಿಗೆ ಯಾವಾಗಲೂ ಒಳಗಡೆನೇ ತಗೋಬೇಕು, ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು. ಇನ್ನು ಬಾಡಿ ಅಳತೆ ತೊಗೊಂಡಿದ್ದೀನಿ ಎಂಟು ಇಪ್ಪತ್ನಾಲ್ಕಿದೆ, ಆರು ನಾಲ್ಕು ಇಪ್ಪತ್ನಾಲ್ಕು. ಬಟ್ ನಾನೀಗ ಬಾಡಿ ಅಳತೆ ತೊಗೊಂಡಿರೋದ್ರಿಂದ ಅರ್ಧ ಇಂಚು ಜಾಸ್ತಿ ಇಡ್ತಾ ಇದ್ದೀನಿ. ಒಂದು ಇಂಚು ಯಾವಾಗಲೂ ಜಾಸ್ತಿ ಬರುತ್ತೆ, ಎಷ್ಟು ಬರುತ್ತೆ. ಶೋಲ್ಡರ್ ಬಂದು ಅಲ್ಲ ಸಾರಿ ಆರ್ಮಲ್ ಬಂದು ಹನ್ನೊಂದು ಇಂಚಿದೆ, ಐದೂವರೆ ಇಂಚ್ ಬರಬೇಕು, ಬರುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು. ಇಲ್ಲಿಂದ ಈ ಕಡೆಗೆ ಎರಡು ಇಂಚು, ಹಾಗೆಯೇ ಇಲ್ಲಿಂದ ಇಲ್ಲಿ ಎಷ್ಟಿದೆ ಎಂಟು ಮುಕ್ಕಾಲು, ಅದೇ ಎಂಟು ಮುಕ್ಕಾಲನ್ನು ಕೆಳಗಡೆ ಮಾರ್ಕ್ ಮಾಡ್ಕೊಳ್ಳಿ. ಅದಿಲ್ಲಿಗೆ ಕಟ್ಟಿಂಗನ್ನು ಮಾಡೋಣ.
ಇಲ್ಲ, ನಮಗೆ ಬೇಕಾಗಿರೋದು ಪ್ರಿನ್ಸ್ ಕಟ್ಟು. ಸೊ ಅದಕ್ಕೆ ಚಿಕ್ಕ ಮಕ್ಕಳಾಗಿರೋದ್ರಿಂದ ಮೂರು ಇಂಚ್ ಸಾಕು. ಮೂರು ಇಂಚು, ಅರ್ಧ ಇಂಚ್ ಎಕ್ಸ್ಟ್ರಾ. ಈ ಭಾಗಕ್ಕೆ ಮೂರುವರೆ ಇಂಚ್ ಇಲ್ಲಿದೆ ನೋಡಿ, ಇಲ್ಲಿಂದ ಮೂರುವರೆ ನಾಲ್ಕು ಇಂಚುವರೆಗೂ ಪ್ರಿನ್ಸ್ ಕಟ್ಟಿಗೆ ನೋಡಿ ಗೆರೆಯನ್ನು ಹಾಕ್ಕೊಳ್ಳಿ. ಮಕ್ಕಳಾಗಿರೋದ್ರಿಂದ ನಮಗೆ ಮೂರು ಇಂಚು ಸಾಕು. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಸಾಕು. ಆಮೇಲೆ ಒಂದು ಅರ್ಧ ಇಂಚು, ಮಕ್ಕಳಲ್ವ, ಹಾಗಾಗಿ ಅರ್ಧ ಇಂಚು ಸಾಕು. ಹಿಂಗೆ ಕ್ರಾಸ್ ಮಾಡ್ಕೊಳ್ಳಿ. ಕ್ರಾಸ್ ಮಾಡ್ಕೊಂಡು ಹಿಂಗೆ ಹಾಕ್ಕೋಬೇಕು ಈ ರೀತಿ. ಸೆಂಟ್ರ್ ಪಾಯಿಂಟ್ ಎಷ್ಟಕ್ಕೆ ಬಂತು ಇವರಿಗೆ ಅಂತಂದರೆ ಒಂದು ಮೂರುವರೆ ಇಂಚ್, ಮುಕ್ಕಾಲು ಇಂಚಿಗೆ ಸೆಂಟ್ರ್ ಪಾಯಿಂಟ್ ಬಂದಿದೆ ಇಲ್ಲಿಗೆ. ಆಮೇಲೆ ಇನ್ನೊಂದು ಸ್ವಲ್ಪ ಸೇರಿಸಿ ಕಟಿಂಗನ್ನು ಮಾಡ್ಕೋಬೇಕು ಇಷ್ಟು. ನೋಡಿ, ಇಲ್ಲೊಂದು ಕಾಲು ಇಂಚು, ಇಲ್ಲೊಂದು ಅರ್ಧ ಇಂಚು ಹೀಗೆ ಕ್ರಾಸ ತೆಕ್ಕೊಂಡ್ರೆ ಆಯಿತು. ನೋಡಿ, ಇಲ್ಲೊಂದು ಸ್ವಲ್ಪ ತೆಗೆದ್ರೆ ಆಯಿತು. ಇಷ್ಟು ಫ್ರಂಟ್ ಪಾರ್ಟು ಹಿಂಗೆ ಬರುತ್ತೆ. ಒಂದ್ಸಲ ಮೆಜರ್ಮೆಂಟನ್ನು ನೋಡ್ಕೊಳ್ಳಿ. ಐದೂವರೆ ಇಂಚ್ ಬರಲಿಲ್ಲ ಅಂತಂದರೆ ಬೇಕಿದ್ದರೆ ಚೂರು ಟ್ರಿಮ್ಮನ್ನು ಮಾಡ್ಕೋಬೋದು. ಒಂದು ಖರ್ಚು ಹೊಡ್ಕೋತೀವಿ, ಸ್ಟಿಚಿಂಗ್ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ಇಷ್ಟ ಆಯಿತು. ಇನ್ನು ಬ್ಯಾಕು ಬ್ಯಾಕ್ ಕಟ್ಟಿಂಗ್ ಮಾಡೋಣ. ಇಲ್ಲಿ ಇದಕ್ಕೆ ಬ್ಯಾಕು ಜಿಪ್ಪನ್ನು ಇಡ್ತೀನಿ ನೋಡಿ. ಇಲ್ಲಿಂದ ಇಲ್ಲಿ ಒಂದು ಕಾಲು ಇಂಚು ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿಂದ ಆರು ಇಂಚು ನೋಡಿ, ಮೂರುವರೆ ಇಂಚು. ಹಂಗೆ ಕನ್ಫ್ಯೂಷನ್ ಆಯಿತು ಅಂದರೆ ನೋಡಿ, ಇದನ್ನು ಇಟ್ಕೊಳ್ಳಿ ಹಿಂಗೆ. ಒಂದು ನಿಮಿಷ, ಸಾರಿ, ಫಸ್ಟ್ ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಮೇಲ್ಗಡೆ ಮಾರ್ಜಿನ್ಗೋಸ್ಕರ ಗೊತ್ತಲ್ಲ, ಇಟ್ಕೊಳ್ಳಿ ಹಿಂಗೆ. ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಲೆಂತ್ ಬಂದು ಹನ್ನೆರಡು ಇಂಚು ನೋಡಿ, ಹನ್ನೆರಡು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಹಿಂದ್ಗಡೆನೂ ಕೂಡ ಅಷ್ಟೇ ಫೋಲ್ಡಿಂಗಿಗೆ ಬಟ್ಟೆಯನ್ನು ಬಿಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಆರು ಇಂಚು, ಇಲ್ಲಿಂದ ಇಲ್ಲಿಗೂ ಆರು ಇಂಚು. ಫ್ರಂಟ್ ಮಾತ್ರ ಒಳಗೆ ತೆಗಿತೀವಿ, ಬ್ಯಾಕು ಆರು ಇಂಚಿಗೆ ಇಟ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಐದು ಇಂಚಿದೆ, ಅದೇ ಐದು ಇಂಚನ್ನು ಇಲ್ಲಿ ಇಟ್ಕೊಳ್ಳೋಣ. ನೋಡಿ ಎಷ್ಟು ಮಾರ್ಕ್ ನೋಡಿ. ಇದು ಬ್ಯಾಕ್ ಪಾರ್ಟ್ ಆರು ನಾಲ್ಕು ಇಪ್ಪತ್ತ್ನಾಲ್ಕು, ನಾನು ಆರೂವರೆ ಇಟ್ಕೋತೀನಿ. ಇಲ್ಲೇ ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಇಷ್ಟು ಬ್ಯಾಕ್ ಪಾರ್ಟ್, ಎಷ್ಟು ಬ್ಯಾಕ್ ಪಾರ್ಟ್.
ಇಷ್ಟು ಬ್ಯಾಕ್ ಪಾರ್ಟು ಒಂದು ನಿಮಿಷ ನೋಡ್ಬಿಡೋಣ. ಬರ್ತಾ ಇದೆ ಐದು ಇಂಚು, ಐದೂವರೆ ಇಂಚು ಸಾರಿ. ಇಷ್ಟು ಬ್ಯಾಕ್ ಪಾರ್ಟ್ ನೋಡಿ. ಇಲ್ಲಿ ನಾವು ಜಿಪ್ಪನ್ನು ಇಲ್ಲಿಗೆ ಹಾಕ್ತೀವಿ. ಇಷ್ಟು ಫ್ರಂಟು ಬ್ಯಾಕು ಕಟಿಂಗು. ಇನ್ನು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕು. ನೋಡಿ, ಸ್ಲೀವ್ಸು ವಿಡ್ತ್ ಬರೀ ಹತ್ತು ಇಂಚಿದೆ, ಇಲ್ಲಿಗೆ ಐದು ಇಂಚು. ಕಾಲು ಇಂಚು ಒಳಗಡೆ ಮಾರ್ಜಿನು. ಲೆಂತ್ ಬಂದು ಏಳೂವರೆ ಇಂಚು, ಏಳೂವರೆ ಇಂಚು, ಏಳುವರೆ ಅಂದರೆ ಒಂದು ಒಂದು ಇಂಚು ಮುಂದಕ್ಕೆ ಇಟ್ಕೋಬೇಕು. ಮೇಲ್ಗಡೆ ಫಿನಿಶಿಂಗಿಗೆ ಕಾಲು ಇಂಚು ಎಕ್ಸ್ಟ್ರಾ, ಎರಡೂವರೆ ಇಂಚು ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಐದು ಇಂಚು ರೀತಿ ಬರುತ್ತೆ, ಐದೂವರೆ ಇಂಚು ಬರುತ್ತೆ. ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಇದೆ ನೋಡಿ, ಇಷ್ಟು ಸ್ಲೀವ್ಸ್ ನೋಡಿ. ಜಾಸ್ತಿ ಬಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಐದು ಮುಕ್ಕಾಲು ಬರ್ತಾ ಇದೆ. ಸ್ಟಿಚಿಂಗ್ ಮಾಡುವಾಗ ಇದರಲ್ಲಿ ಸರಿ ಹೋಗುತ್ತೆ. ಕಾಲು ಇಂಚು ವೇರಿಯೇಷನ್ ಇದ್ದರೆ ಅಡ್ಜಸ್ಟ್ ಆಗುತ್ತೆ. ಇದು ಫ್ರಂಟ್ ಎರಡು ಪಾರ್ಟನ್ನು ಮಾತ್ರ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಹ್ಞೂ ನೋಡಿ ಇಷ್ಟು.
ಮೈನ್ ಕ್ಲಾತನ್ನು ತೋರಿಸ್ತೀನಿ ನೋಡಿ. ಇದು ಮೇನ್ ಕ್ಲಾತು, ಈ ಥರ ಬಾರ್ಡ್ರ್ ಇದೆ, ಇದು ಇಷ್ಟಿದೆ. ನಿಮಗೆ ಬೇಕು ಅನ್ಸಿದ್ರೆ ಇದನ್ನು ಹಿಂಗೆ ಇಟ್ಕೊಂಡು ಬೇಕಿದ್ರೆ ಕಟ್ಟಿಂಗನ್ನು ಮಾಡ್ಕೋಬೋದು. ಹಿಂಗೆ ಹಿಂಗೆ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೋಬೋದು. ಬಟ್ ನಾನೇನು ಮಾಡ್ತೀನಿ, ಸ್ಟಿಚ್ ಮಾಡುವಾಗಲೇ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ತೀನಿ. ನೋಡಿ, ಇದು ಕ್ರಾಪ್ ಟಾಪ್ ಬಾಟಮ್ ಕ್ಲಾತ್ ಎಷ್ಟಿದೆ. ಕೆಳಗಡೆ ಒಂದು ಎರಡೂವರೆ ಮೀಟ್ರ್ ಆದರೆ ಸಾಕಾಗುತ್ತೆ. ಇವರು ಮೂರು ಮೀಟ್ರ್ ತೊಗೊಬಂದಿದ್ದಾರೆ. ಸ್ವಲ್ಪ ಪ್ರಿಲ್ ಜಾಸ್ತಿ ಬರುತ್ತೆ ನೋಡಿ. ಇದು ಲೈನಿಂಗು ಒಳಗಡೆಗೆ. ಇನ್ನು ಟೇಬಲ್ ಮೇಲೆ ಕಟ್ ಮಾಡೋಕ್ಕಾಗಲ್ಲ, ಕೆಳಗಡೆ ಕಟ್ ಮಾಡೋಣ. ತರ್ಟಿ ಟೂ ಇಂಚ್ ಬೇಕು ಫ್ರೆಂಡ್ಸ್. ಇದಕ್ಕೆ ಹಾಕ್ಕೊಳ್ಳಿ ವಿ ಶೇಪಲ್ಲಿ ಅರೇಂಜ್ ಮಾಡ್ಕೊಳ್ಳಿ ಹೀಗೆ ನೀಟಾಗಿ. ಚೆನ್ನಾಗಿ ಇಟ್ಕೊಳ್ಳಿ. ವೇಸ್ಟ್ ರೌಂಡ್ ಇರೋದು ತರ್ಟಿ ಫೋರು, ಆದರೆ ನನಗೆ ಬೇಕಾಗಿರೋದು ತರ್ಟಿ ಸಿಕ್ಸು. ಅಲ್ಲಿಗೆ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಎಕ್ಸ್ಟ್ರಾ ಬೇಕು ಅಂದರೆ ಆರು ನಾಲ್ಕು ಇಪ್ಪತ್ತ್ನಾಲ್ಕು, ನಾಲ್ಕು ರೌಂಡಿಗೆ ಆರು ಇಂಚ್ ಬರ್ತಾ ಇದೆ ನೋಡಿ. ಆರು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಅದ್ರ ಜೊತೆ ಸ್ವಲ್ಪ ಶೇಪನ್ನು ತಗೋಬೇಕು ನಾವು. ಸ್ವಲ್ಪ ಒಳಕ್ಕೆ ಒಂದು ಕಾಲು ಇಂಚು ರೌಂಡ್ ಶೇಪಲ್ಲಿ ಹಿಂಗೆ ತಗೊಳ್ಳಿ. ತೊಗೊಂಡಾದಮೇಲೆ ಇಲ್ಲಿಂದ ಇಲ್ಲಿಗೆ ತರ್ಟಿ ಫೋರ್ ಇಟ್ಕೊಳ್ಳೋಣ. ಮೇಲ್ಗಡೆ ಒಂದು ಇಂಚ್ ಫಿನಿಶಿಂಗಿಗೆ ಬೇಕು, ಕೆಳಗಡೆ ಒಂದು ಇಂಚು ಫಿನಿಶಿಂಗಿಗೆ ಬೇಕು. ಹಾಗಾಗಿ ತರ್ಟಿ ಫೋರ್ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ತರ್ಟಿ ಫೋರು ತರ್ಟಿ ಫೋರಿಗೆ ಮಾರ್ಕ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋಣ. ತರ್ಟಿ ಫೋರಿಗೆ ಮಾರ್ಕ್ ಮಾಡಿಕೊಂಡ್ರೆ ಮೇಲ್ಗಡೆ ಒಂದು ಇಂಚು ಕೆಳಗಡೆ ಒಂದು ಇಂಚು ಹೋಗಿ ತರ್ಟಿ ಟೂ ಬರುತ್ತೆ. ನಮಗೆ ಈಗ ಇಟ್ಕೊಂಡೆ ಮಾರ್ಕನ್ನು ಮಾಡ್ಕೋಬೇಕು. ನಾನು ಮಾಡಿರೋದು ನಾಲ್ಕು ಫೋಲ್ಡಿಂಗಲ್ಲಿದೆ ಅದು ನೋಡಿ. ತರ್ಟಿ ಫೋರು ಇಲ್ಲಿಗೂ ತರ್ಟಿ ಫೋರು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಈಸಿ ಕಟ್ಟಿಂಗು ಕ್ರಾಪ್ ಟಾಪು. ಈ ಶೇಪಲ್ಲಿ ತೆಗೆದ್ರೆ ಆಯಿತು. ಕೆಳಗಡೆ ಬಾಟಮ್ ಕಟ್ ಮಾಡೋಣ. ನೋಡಿ, ಇಷ್ಟು crop top cutting ಆಯಿತು ನೋಡಿ. ಇದೆರಡು, ಆ ಕಡೆ ಎರಡು, ಎಷ್ಟು ಬರುತ್ತೆ ಕ್ರಾಪ್ ಟಾಪ್ಗೆ? ಇದು ಸೈಡಿಗೆ ಬರುತ್ತೆ, ಒಂದು ಸೈಡು. ಇಷ್ಟು crop top cutting ಎಷ್ಟು ಉಳಿದಿದೆ ನೋಡ್ಕೊಳ್ಳೋಣ. ನೋಡಿ, ಇದು bottom cloth, sorry bottom cloth sorry sorry lining cloth, ಬಾಟಮ್ಗೆ lining cloth cutting ಆಗಿದೆಯಲ್ಲ ಅದರದ್ದು ನೋಡಿಕೊಂಡ್ರೆ ನಿಮಗೆ ಹಾಕ್ಕೊಳಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ವಿ ಶೇಪನ್ನು ಮಾಡ್ಕೋಬೇಕು, ತ್ರಿಭುಜಾಕಾರದಲ್ಲಿ ಬರ್ತದೆ. ರೇಂಜನ್ನು ಮಾಡ್ಕೊಳ್ಳಿ ನೀಟಾಗಿ, ಇಲ್ಲಾಂದರೆ ನೀಟಾಗಿ ಬರೋದಿಲ್ಲ ಸ್ಟಿಚಿಂಗು. ಕಟ್ಟಿಂಗ್ ನೀಟಾಗಿದ್ದರೆ ಸ್ಟಿಚಿಂಗ್ ನೀಟಾಗಿ ಬರುತ್ತೆ. ಕಟ್ಟಿಂಗ್ ಆದಮೇಲೆ ಆಲ್ಟ್ರ್ ಮಾಡೋಕ್ಕಾಗಲ್ಲ, ಕಟ್ಟಿಂಗ್ ಮುಂಚೆ ಏನಿದ್ರೂ ಆಲ್ಟ್ರ್ ಮಾಡ್ಕೋಬೇಕು. ಹಾಗಾದರೆ ಸರಿ ಬರ್ತಾನೆ ಇಲ್ಲಲ್ಲಪ್ಪ.
ನೋಡಿ, ಈ ಶೇಪಲ್ಲಿ ಬರುತ್ತೆ ಇದು. ಮೇನ್ ಕ್ಲಾತ್ ಏನಿದೆ ಫ್ರೆಂಡ್ಸ್, ಅದಕ್ಕಿಂತ ಒಂದೆರಡು ಇಂಚು ಗಿಡ್ಡ ಗಿಡ್ಡ ಬೇಕು ಅದಕ್ಕೆ, ಅಥವಾ ಒಂದು ಇಂಚು ಗಿಡ್ಡ ಆದ್ರೂ ಸಾಕು. ನೋಡಿ, ಈ ಕ್ಲಾತನ್ನೇ ಹಾಕ್ಬಿಟ್ಟು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಮೇಲ್ ಕಟ್ ಮಾಡ್ಕೊಳ್ಳೋಣ. ನಮಗೆ ಎರಡು ಇಂಚ್ ಕಡಿಮೆ ಬೇಕಲ್ವಾ, ಅದನ್ನು ಇಲ್ಲಿ ಒಂದು ಸ್ವಲ್ಪ ಮೇಲಕ್ಕೆ ಹಿಂಗೆ ಎತ್ಕೊಳ್ಳಿ, ಎಷ್ಟು ಕಡಿಮೆ ಬೇಕೋ ಅಷ್ಟು. ಆಮೇಲೆ ಕಟ್ಟಿಂಗನ್ನು ಮಾಡ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. ಮೇನ್ ಕ್ಲಾತ್ ಕಟ್ ಮಾಡ್ಕೋಬೇಡಿ, ನೋಡ್ಕೊಂಡು ನಿಧಾನಕ್ಕೆ ಕಟ್ ಮಾಡ್ಕೊ. ಹ್ಞೂ ಇಷ್ಟು crop top, main cloth, lining cloth. ನೋಡಿ, ಇದಿದೆಯಲ್ಲ ಅದು ಕೆಳಗಡೆ ಹೋಗುತ್ತೆ, ಆವಾಗ ಕರೆಕ್ಟ್ ಆಗುತ್ತೆ. ಇಷ್ಟು ಇದು ನಮಗೆ ಬೇಕಾಗಿರೋದು ಸೊಂಟಕ್ಕೆ ಪಟ್ಟಿ. ಕ್ರಾಪ್ ಟಾಪ್ ಆಗಿರೋದ್ರಿಂದ ನಮಗೆ ಇಪ್ಪತ್ನಾಲ್ಕು ಇಂಚು ಪಟ್ಟಿ ಬೇಕು. ಅದನ್ನು ಕಟ್ ಮಾಡ್ಕೊಬಿಡೋಣ. ಬರುತ್ತಾ ನೋಡೋಣ, ಇಲ್ಲಿ ಇಲ್ಲೇ ಬರುತ್ತೆ. ಪಟ್ಟಿನ ಸೇರಿಸಿ ಎರಡು ಮೂರು ನಾಲ್ಕು ಇಂಚು ಇಡೋಣ. ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಹೋಗುತ್ತೆ.
ಇಪ್ಪತ್ತ ನಾಲ್ಕು ಇಂಚು, ಇಪ್ಪತ್ನಾಲ್ಕು ಇಂಚು ಫೋಲ್ಡಿಂಗಿಗೆ ಅಂತ ಒಂದು ಎರಡು ಇಂಚ್ ಜಾಸ್ತಿ, ಇಪ್ಪತ್ತಾರು ಇಂಚು. ಎರಡು ಪಟ್ಟಿ ಬೇಕು. ಅದ್ರ ಜೊತೆಗೆ ಮೇನ್ ಕ್ಲಾತಿಂದ ಫ್ರಂಟಿಗೆ ಒಂದು ಪೀಸ್ ಬೇಕು. ಇಷ್ಟ ಆಯಿತು. ಇದರಲ್ಲಿ ಫ್ರಂಟಿಗೆ ಒಂದು ಪೀಸ್ ಬೇಕು. ಹಿಂಗೆ ಕಟ್ ಮಾಡೋಣ, ಒಂದು ಫ್ಲವರ್ ಬರುತ್ತೆ ಪಟ್ಟಿಗೆ, ಚೆನ್ನಾಗಿ ಅನಿಸುತ್ತೆ ಆವಾಗ. ಸಾಕಾಗಲ್ಲ ಫ್ರೆಂಡ್ಸ್, ಏನಾದ್ರು ಇದೆಯಾ? ಏನು ತೊಂದರೆ ಇಲ್ಲ, ಎಲ್ಲ ಕಟ್ ಮಾಡಿಬಿಡೋಣ. ಅದನ್ನು ಸೆಂಟ್ರಲ್ಲೆಲ್ಲ ಫ್ಲವರ್.
Crop top stitching friends. ಯಾರಿಗೆಲ್ಲ ನಾನು ಕಟ್ಟಿಂಗ್ ಮಾಡಿದ್ದು ಇಷ್ಟ ಆಯಿತು, ವಿಡಿಯೋ ಇಷ್ಟ ಆಯಿತು, ದಯಮಾಡಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಇಷ್ಟು ಪಟ್ಟಿ ಫ್ರೆಂಡ್ಸ್.
ನಮ್ಮ ವಿಡಿಯೋವನ್ನು ಯಾರಿಗಾದ್ರು ಕಲಿಯೋ ಅಂಥವ್ರಿದ್ದರೆ ಸೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಯಾರಿಗೆಲ್ಲ ಇಷ್ಟ ಆಯಿತು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
Thank you friends, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ.
Thank you friends.